ನಮ್ಮ ದಾವಣಗೆರೆಯಲ್ಲಿ ಆಗಬಾರದ್ದಾಗಿದ್ದ ಇಲಾಖೆ ಈಗ ಇಲಾಖೆ ಆಗಬಾರ್ದಾಗಿತ್ತು ಇದಕ್ಕೆ ಕಾರಣಕರ್ತವ್ರು ಯಾವ್ದಾರು ಆಗಿರಲಿ ಅವ್ರ ಶಿಕ್ಷೆ ನಾನು ಮುಗಿಸ್ಕೊಳ್ಬೇಕಾಗ್ತಿತ್ತು ಈಗ ನಾನು ಊರಲ್ಲಿ ಇರಲಿಲ್ಲ ಇದ್ದಿದ್ದರೆ ಅದರ ಮಾತು ಬೇರೆ ಆಗ್ತಾ ಇತ್ತು ಒಟ್ಟಿನಲ್ಲಿ ಶಾಂತಿಯುತವಾಗಿ ಎಲ್ಲರೂ ನಡ್ಕೊಳ್ಳಿ ನಾನು ಅಧಿಕಾರಿಗಳೊಂದಿಗೆ ಮಾತಾಡಿದ್ದೀನಿ ಮುಂದೆ ಎಲ್ಲರೂ ಸರಿ ಹೋಗುತ್ತೆ ಶಾಂತಿಯುತವಾಗಿ ಇರೋಣ ಎಲ್ಲರೂ ಒಟ್ಟಾಗಿ ಬಾಳೋಣ ಅಂತ ಈ ಸಂದರ್ಭ ನಮ್ಮ ಜನಗಳಿಗೆ ನಾನು ಮನವಿ ಮಾಡಿಕೊಡ್ತೇನೆ ಈ ಗಲಾಟೆ ನಮ್ಮ ಮುಂದುವರ್ಸೋದು ಬೇಡ ಯಾಕೆಂದರೆ ಎಲ್ಲ ಕಡೆಗೂ ಈ ಬಿ ಜೆ ಪಿ ಅವ್ರು ಏನಿದ್ರಲ್ಲ ಇವ್ರು ಬರೀ ಗಲಾಟೆ ಎಸ್ಸದೆ ಅವ್ರ ಕೆಲಸ ಐತಿ ಅವ್ರಿಗೆ ಆಸ್ಪದ ಕೊಡ್ದಂಗೆ ನಾವು ನಮ್ಮ ಕೆಲಸ ನಾವು ಮಾಡೋಣ